ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೇಷನ್ ಕಾರ್ಡ್ದಾರರಿಗೆ ನಿಜವಾಗ್ಲೂ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇವತ್ತೇ ಇಂದಿನಿಂದಲೇ ಎಂಟು ಲಕ್ಷ ರೇಷನ್ ಕಾರ್ಡ್ಗಳು ಇವತ್ತೇ ಕ್ಯಾನ್ಸಲ್ ಆಗ್ತಾ ಇದೆ. ಆಲ್ರೆಡಿ ಸರ್ಕಾರ ಎಲ್ಲ ಪರಿಶೀಲನೆಯನ್ನು ಕೂಡ ನಡೆಸಿದೆ. ಯಾರೆಲ್ಲ ಎಲಿಜಿಬಲ್ ಇಲ್ಲ, ಯಾರೆಲ್ಲ ಎಲಿಜಿಬಲ್ ಇದ್ದಾರೆ, ಅನರ್ಹರ ಪಟ್ಟಿನೂ ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಇವಾಗ ಯಾರೆಲ್ಲ ಅನರ್ಹರಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಉದಾಹರಣೆಗೆ ಹೇಳ್ತೀನಿ ನೋಡಿ. ಇವಾಗ ಇ ಕೆ ವೈ ಸಿ ಆಗದೆ ಇರುವಂಥ ರೇಷನ್ ಕಾರ್ಡ್ಗಳನ್ನು ಕೂಡ ಇವಾಗ ಕ್ಯಾನ್ಸಲ್ ಮಾಡ್ತಾರೆ. ಯಾಕಂದರೆ ಸಾಕಷ್ಟು ಬಾರಿ ಸರ್ಕಾರ ಅವಕಾಶನ ಮಾಡಿಕೊಟ್ಟಿದೆ, ಬಟ್ ಆದರೂ ಕೂಡ ಮಾಡಿಸಿಲ್ಲ. ಅವರು ಅನರ್ಹರ ಪಟ್ಟಿಗೆನೇ ತೊಗೊಂಡಿದ್ದಾರೆ. ಹಾಗೆಯೇ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಆದಾಯ ಹೆಚ್ಚಿರುವಂಥವ್ರು ಎಷ್ಟು ಜನ ಇದ್ದಾರೆ, ಸ್ವಂತ ಕಾರ್ ಇರುವಂಥವ್ರು ಎಷ್ಟು ಜನ ಇದ್ದಾರೆ, ಹೊರ ರಾಜ್ಯದವರು ಎಷ್ಟು ಜನ ನಮ್ಮ ರಾಜ್ಯದಲ್ಲಿ ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ, ಎಲ್ಲ ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ. ಸೊ ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ದೆಲ್ಲ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ ಇವತ್ತು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಲೇಟೆಸ್ಟಾಗಿ ಇವತ್ತು ಇವಾಗ ಒನ್ ಅವರ್ ಮುಂಚೆ ಆಹಾರ ಸಚಿವರಾದಂಥ K H Muniyappa sir ಅವರೇ ಟಿ ವಿ ಮಾಧ್ಯಮ ಮುಂದೆ ಮುಂದೆ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ದಾರರಿಗೆ ನಿಜವಾಗ್ಲೂ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಆರು ತಿಂಗಳಿಂದನೂ ಕೂಡ ಈ ರೀತಿ ಚರ್ಚೆ ನಡೀತಾನೆ ಇದೆ, ಅನರ್ಹರ್ದೆಲ್ಲರದು ಕೂಡ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಬಿ ಪಿ ಎಲ್ ಕಾರ್ಡ್ ಅನ್ನೋದು ಬಿಲೋ ಪಾವರ್ಟಿ ಲೈನ್ ಅಂದ್ಬಿಟ್ಟು, ಅಂತಂದರೆ ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಮಾತ್ರನೇ ಸಿಗಬೇಕು ಬಿ ಪಿ ಎಲ್ ಕಾರ್ಡು ಅಂತ ಹೇಳ್ಬಿಟ್ಟು ಇರುವಂಥದ್ದು. ಈ rules B P L card ಬಂದಾಗಿಂದನೂ ಇದೆ. ಬಟ್ ಆದರೆ ಇವಾಗಂತೂ ಅತಿ ಶ್ರೀಮಂತರ ಹತ್ರನೇ ರೇಷನ್ ಕಾರ್ಡ್ ಇರೋದು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿದೆ. ತುಂಬ ಕೋಟ್ಯಾಧೀಶ್ವರು, ತುಂಬ ಶ್ರೀಮಂತರೇ ಇವಾಗ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಈಗ ಏನಾಗುತ್ತೆ ಅಂತಂದರೆ ಆಹಾರ ಇಲಾಖೆಗೋ ಅಥವಾ ರೇಷನ್ ಕಾರ್ಡ್ ಮಾಡಿಸೋ ಕಡೆನೋ ಹೋಗಿ ಒಂದು ಸ್ವಲ್ಪ ದುಡ್ಡು ಏನಾದರೂ ಕೊಟ್ಬಿಟ್ರೆ, ಅಲ್ಲಿನ ಅಧಿಕಾರಿಗಳಿಗೆ ದುಡ್ಡು ಕೊಟ್ಬಿಟ್ರೆ ಅವರು ರೇಷನ್ ಕಾರ್ಡ್ಗಳನ್ನ ಇಶ್ಯೂ ಮಾಡಿಬಿಡ್ತಾರೆ. ಸೊ ಇದೇ ರೀತಿ ಆಗಿರುವಂಥದ್ದು. ಸ್ವಲ್ಪ ಲಂಚ ಏನಾದರೂ ಕೊಟ್ವಿ ಅಂತಂದರೆ ನೀವು ಎಷ್ಟೇ ಕೋಟ್ಯಾಧೀಶ್ವರಾಗಿದ್ದರೂ ಕೂಡ ನಿಮಗೆ ರೇಷನ್ ಕಾರ್ಡ್ಗಳನ್ನ ಕೊಟ್ಬಿಡ್ತಾರೆ. ಹೆಂಗಾದರೂ ಕೂಡ ಡಾಕ್ಯುಮೆಂಟ್ನ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಸೊ ಇದೇ ರೀತಿ ಆಗಿರೋದು ಅಂಥದ್ದು. ಸೊ ಅದು ಸರ್ಕಾರಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿದೆ ಇವಾಗ. ಹಾಗಾಗಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಸರ್ಕಾರ ಆರ್ಡ್ರ್ ಮಾಡಿರುವಂಥದ್ದು. ಸೊ ಇವತ್ತೇ ಇವತ್ತೇ ಆಲ್ಮೋಸ್ಟ್ ಒಂದು ಎಂಟು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಕೂಡ ಆಗುತ್ತೆ. ಹಾಗೆ ಲೀಸ್ಟನ್ನು ಕೂಡ ಬಿಡ್ತಾರೆ. ಲೀಸ್ಟ್ ಬಿಟ್ಟ ತಕ್ಷಣ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವವರ ಸಂಖ್ಯೆ ಕೇವಲ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಮಾತ್ರ ಅಷ್ಟೇ ಅಂತೆ ಬಡತನ ರೇ ಬಡವರು ಇರುವಂಥದ್ದು. ಸೊ ಆದರೆ ಇವಾಗ ರೇಷನ್ ಕಾರ್ಡ್ ಇಟ್ಕೊ ಇಟ್ಕೊಂಡಿರುವಂಥ ಸಂಖ್ಯೆ ಅಷ್ಟು ಪರ್ಸೆಂಟ್ ಇಲ್ಲ, ತುಂಬಾ ಜಾಸ್ತಿ ಇದ್ದಾರೆ. ಆಲ್ಮೋಸ್ಟ್ ಇದು ಒಂದು ಹತ್ತು ಪಟ್ಟು ಇರ್ಬೋದೇನೋ ಅಷ್ಟು ಜನ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇವಾಗ ಬಿ ಪಿ ಎಲ್ ಕಾರ್ಡು ಎಷ್ಟಿದೆ ನಮ್ಮ ರಾಜ್ಯದಲ್ಲಿ ಅಂತಂದರೆ ಒಂದು ಕೋಟಿ ಹದಿನೇಳು ಲಕ್ಷದ ಮೂವತ್ತೊಂದು ಸಾವಿರದ ಐನೂರ ಎಂಟು ಟೋಟಲ್ ನಮ್ಮ ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಇರುವಂಥದ್ದು. ಬಟ್ ಆದರೆ ಇಲ್ಲಿ ಏಳು ಪಾಯಿಂಟ್ ಎಂಟು ಪರ್ಸೆಂಟು ಮಾತ್ರ, ಅಷ್ಟು ಪರ್ಸೆಂಟ್ ಜನ ಮಾತ್ರ ಬಡತನ ರೇಖೆಗಿಂತ ಕೆಳಗಿರುವಂಥವ್ರು, ಅಂಥ ಅಷ್ಟು ಜನದ ಹತ್ರ ಮಾತ್ರನೇ ರೇಷನ್ ಕಾರ್ಡ್ ಇರಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಸೊ ಅದರಲ್ಲಿ ಅಂತ್ಯೋದಯ ಕಾರ್ಡ್ ಬಂದು ಹತ್ತು ಲಕ್ಷದ ಎಪ್ಪತ್ತಾರು ಸಾವಿರ ರೇಷನ್ ಕಾರ್ಡ್ಗಳು ಅಂತ್ಯೋದಯ ಕಾರ್ಡ್ಗಳು ಇರುವಂಥದ್ದು.
ಸೊ ಇವಾಗ ಯಾಕೆ ಈ ರೀತಿಯಾಗಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಇದರಿಂದ ಸರ್ಕಾರಕ್ಕೆ ಏನು ಪ್ರಯೋಜನ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಸರ್ಕಾರಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಇವಾಗ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಡ್ತಾ ಇದ್ದಾರಲ್ವ, ಸೊ ಇವಾಗ ಬಿ ಪಿ ಎಲ್ ಇಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದ್ರಿಂದ ಸರ್ಕಾರಕ್ಕೆ ತುಂಬ ಹೊರೆ ಕಡಿಮೆ ಆಗುತ್ತೆ, ತುಂಬ ಭಾರನೂ ಕೂಡ ಕಡಿಮೆ ಆಗುತ್ತೆ. ಯಾಕೆ ಅಂತಂದರೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಕ್ಯಾನ್ಸಲ್ ಆಗ್ಬೋದು, ಹೇಳೋಕ್ಕಾಗಲ್ಲ, ಕ್ಯಾನ್ಸಲ್ ಆಗ್ಬೋದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ. ಹಾಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ, ಸೊ ಅದು ಕ್ಯಾನ್ಸಲ್ ಆಗೋಗುತ್ತೆ. ಹಾಗೆ ಈಗ ಐದು ಲಕ್ಷದವರೆಗೂ ಫ್ರೀಯಾಗಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ, ಪ್ರೈವೇಟ್ ಹಾಸ್ಪಿಟಲ್ನಲ್ಲೂ ಕೂಡ ಅಷ್ಟೇ, ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಕೂಡ ಅಷ್ಟೇ. ಸೊ ಅದರಲ್ಲೂ ಕೂಡ ಸೇವಿಂಗ್ಸ್ ಆಗುತ್ತೆ ಸರ್ಕಾರಕ್ಕೆ, ಅದರಲ್ಲೂ ಕೂಡ ಎಷ್ಟೋ ಭಾರ ಕಡಿಮೆ ಆಗುತ್ತೆ. ಇವಾಗ ರೇಷನ್ ಕಾರ್ಡ್ ತೊಗೊಂಡು ಅವ್ರು ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾನೆ ಅಂದರೆ ಸರ್ಕಾರ ಕೊಡಬೇಕು ತಾನೇ ಅದನ್ನು. ಸೊ ಅಲ್ಲಿ ತುಂಬ ಭಾರ ಕಡಿಮೆ ಆಗುತ್ತೆ ಸರ್ಕಾರಕ್ಕೆ. ಸೊ ಈ ಒಂದು ಉದ್ದೇಶಕ್ಕೆ ಜನಗಳಿಗೆ ಅನಿಸುತ್ತೆ ಇವರು ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ಏನೇನೋ ಹೊಸದಾಗಿ ಒಂದೊಂದು ರೂಲ್ಸ್ಗಳನ್ನ ತರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇದ್ರೂ ಇರ್ಬೋದು, ಬಟ್ ಹೇಳೋಕ್ಕಾಗಲ್ಲ. ಇವಾಗಂತೂ ಇವತ್ತೇ ಆಲ್ಮೋಸ್ಟ್ ಒಂದು ಎಂಟು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು, ಇವತ್ತೇ ನಿರ್ಧಾರ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದರಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ, ಇವಾಗ ಎಷ್ಟು ರೇಷನ್ ಕಾರ್ಡ್ಗಳನ್ನ ಯಾರ್ಯಾರ್ದೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ಇ ಕೆ ವೈ ಸಿ ಆಗದೇ ಇರುವಂಥ ರೇಷನ್ ಕಾರ್ಡ್ಗಳು ಬಂದು ಆರು ಲಕ್ಷದ ಹದಿನಾರು ಸಾವಿರದ ನೂರ ತೊಂಬತ್ತಾರು ರೇಷನ್ ಕಾರ್ಡ್ಗಳು ಇ ಕೆ ವೈ ಸಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಇ ಕೆ ವೈ ಸಿ ಮಾಡಿಸೋದಕ್ಕೂ ಕೂಡ ಸರ್ಕಾರ ತುಂಬ ಸರಿ ಕಾಲಾವಕಾಶನ ಕೊಟ್ಟಿದೆ. ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ನಿಮಗೆ ರೇಷನ್ ಸಿಗೋದಿಲ್ಲ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಯಾಕೆ ಅಂತಂದರೆ ಇವಾಗ ಒಂದು ರೇಷನ್ ಕಾರ್ಡಲ್ಲಿ ಒಂದು ಮೂರು ಜನ ನಾಲ್ಕು ಜನನ ಇದ್ದಾರೆ ಅಂತಂದರೆ ಅದರಲ್ಲಿ ಒಂದು ಇಬ್ಬರು ಸತ್ತೋಗಿರ್ತಾರೆ, ಆದರೂ ಕೂಡ ಅವ್ರದ್ದು ರೇಷನ್ನ ತೊಗೋತಾನೆ ಇರ್ತಾರೆ. ರೇಷನ್ ಕಾರ್ಡಲ್ಲಿ ಆ ಸತ್ತೋಗಿದ್ದಾರೆ ಅಂತ ಹೇಳೋದು ಇಲ್ಲ, ಏನಿಲ್ಲ, ಸುಮ್ಮನೆ ರೇಷನ್ ತೊಗೋತಾನೆ ಇರ್ತಾರೆ. ಸೊ ಹಾಗಾಗಿ ಇವಾಗ ಅದರಲ್ಲೂ ಕೂಡ ಸರ್ಕಾರಕ್ಕೆ ಎಷ್ಟೋ ಹೊರೆ ಕಡಿಮೆ ಆಗುತ್ತೆ. ಇವಾಗ ಅವರೆಲ್ಲ ಇ ಕೆ ವೈ ಸಿ ಮಾಡ್ಸಿದ್ರು ಅಂದರೆ ಅದರಲ್ಲಿ ಎಷ್ಟು ಜನ ಸತ್ತಿರ್ತಾರೆ, ಎಷ್ಟು ಜನ ಬದುಕಿರ್ತಾರೆ ಅಂತಲೂ ಕೂಡ ಸರ್ಕಾರಕ್ಕೆ ಗೊತ್ತಾಗ್ಬಿಡುತ್ತೆ. ಸೊ ಆ ಒಂದು ರೀಸನಿಂದ ಸತ್ತಿರೋರ್ದೆಲ್ಲ ರೇಷನ್ ತೊಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಇ ಕೆ ವೈ ಸಿ ಮಾಡಿಸಿ ಮಾಡಿಸಿ ಅಂತ ಹೇಳ್ಬಿಟ್ಟು ಸರ್ಕಾರ ತುಂಬ ಸರಿ ಹೇಳಿರುವಂಥದ್ದು. ಬಟ್ ಇನ್ನೂ ಕೂಡ ಮಾಡಿಸಿಲ್ಲ ಅಂದರೆ ಬಹುಶಃ ನಿಮ್ಮದು ಕೂಡ ಕ್ಯಾಂಡು ಕ್ಯಾನ್ಸಲ್ ಆಗೋದ್ರಲ್ಲಿ ಮಾತೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗೇ ಆಗುತ್ತೆ. ಇನ್ನು ಹೊರ ರಾಜ್ಯದಿಂದ ಬಂದು ನಮ್ಮ ರಾಜ್ಯದಲ್ಲಿ ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿರೋಂಥವ್ರು ಕೂಡ ಇದ್ದಾರೆ. ಅವರು ಕೂಡ ಮುನ್ನೂರ ಅರವತ್ತೈದು ಜನ ಹೊರ ರಾಜ್ಯದವರು ನಮ್ಮ ರಾಜ್ಯದಲ್ಲಿ ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಅದು ನಮ್ಮ ರಾಜ್ಯದಲ್ಲಿ ಬಹುಶಃ ಅವರಿಗೆ ಸಿಗಲ್ಲ, ಬಟ್ ಆದ್ರೂ ಕೂಡ ಪಡ್ಕೊಂಡಿದ್ದಾರೆ, ಅಂಥವ್ರದ್ದು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಮತ್ತು ಆದಾಯ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆನೇ ಇರಬೇಕು ಆದಾಯ. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಆದಾಯ ಇತ್ತು ಅಂತಂದರೆ ಅಂಥವ್ರದ್ದು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಇವಾಗ ಅದನ್ನು ಕೂಡ ಹೇಳಿದ್ದಾರೆ, ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಆದಾಯ ಹೆಚ್ಚಿಗಿರುವವರ ಸಂಖ್ಯೆ, ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ ಪಡೆದಿರುವಂಥವ್ರು ಐದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಹದಿಮೂರು ಜನ ತಮ್ಮ ಆದಾಯಕ್ಕಿಂತ ಜಾಸ್ತಿ ಇದ್ರೂ ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಬಹುಶಃ ಅವ್ರದ್ದು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ ಆಲ್ಮೋಸ್ಟ್ ಇವತ್ತೇ. ಇನ್ನು ನೆಕ್ಸ್ಟ್ ನೋಡೋದಾದರೆ ಏಳು ಹೆಕ್ಟೇರ್ಗಿನ್ನ ಭೂಮಿ ಜಾಸ್ತಿ ಇರಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿತ್ತು. ಸೊ ಇವಾಗ ಅವರು ಕೂಡ ಅವ್ರ ಅರ ಅವ್ರದ್ದು ಅನರ್ಹ ಪಟ್ಟಿನೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಏಳು ಪಾಯಿಂಟ್ ಐದು ಎಕರೆಗಿನ್ನ ಭೂಮಿ ಜಾಸ್ತಿ ಇರುವವರ ಸಂಖ್ಯೆ ಅವರು ಕೂಡ ರೇಷನ್ ಕಾರ್ಡ್ ಇಟ್ಕೊಂಡಿರುವಂಥವ್ರು ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತಾರು ರೇಷನ್ ಕಾರ್ಡ್ಗಳು ಇವಾಗ ಇಷ್ಟು ಭೂಮಿ ಇರೋರ್ಗಿನ ಹತ್ರನೂ ಕೂಡ ಇದೆ. ಇನ್ನು ನೆಕ್ಸ್ಟ್ ಬಂದು ಆರು ತಿಂಗಳಿಂದ ಅವ್ರು ರೇಷನ್ನೇ ತೊಗೊಂಡಿಲ್ಲ ಅನ್ನೋ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಅಂಥವ್ರು ಬಂದು ಆರು ತಿಂಗಳಿಂದ ರೇಷನ್ ತೊಗೊಂಡಿಲ್ಲ, ಸುಮ್ಮನೆ ಹಾಗೆ ಬಿಟ್ಟಿರೋರ ಸಂಖ್ಯೆ ಬಂದು ಹತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತ್ಮೂರು ರೇಷನ್ ಕಾರ್ಡ್ಗಳನ್ನ ಅಂಥವ್ರದ್ದು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಇನ್ನು ಸತ್ತಿರೋ ರೇಷನ್ ಕಾರ್ಡ್ಗಳು ಕೂಡ ತುಂಬಾ ಇದ್ದಾವೆ. ಅವರ ಸಂಖ್ಯೆ ಬಂದು ಸಾವಿರದ ನಾನ್ನೂರ ನಲವತ್ತಾರು ಜನ ಸತ್ತಿರೋ ರೇಷನ್ ಕಾರ್ಡ್ಗಳು ಕೂಡ ಇದ್ದಾವೆ. ಈಗ ಒಂದೇ ಫ್ಯಾಮಿಲಿನಲ್ಲಿ ಇರ್ತಾರೆ, ಅಣ್ಣ ತಮ್ಮದಿರೋ ಒಂದು ಫ್ಯಾಮಿಲಿನಲ್ಲಿ ಇವರು ಇರಲ್ಲ, ಸತ್ತೋಗಿರ್ತಾರೆ. ಬಟ್ ಆದ್ರೂ ಕೂಡ ಅವ್ರ ರೇಷನ್ ಕಾರ್ಡ್ನ ಇವರೇ ಉಪಯೋಗ ಪಡ್ಕೊತಾ ಇರ್ತಾರೆ, ಇವರೇ ರೇಷನ್ ತೊಗೊಳ್ಳೋದು. ಸೊ ಈ ರೀತಿ ಮಾಡ್ತಾ ಇರ್ತಾರೆ. ಸೊ ಅಂಥ ರೇಷನ್ ಕಾರ್ಡ್ಗಳು ಕೂಡ ಇವಾಗ ಎಲ್ಲರದು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಇನ್ನು ಸ್ವಂತ ಕಾರ್ ಇರುವಂಥವ್ರದ್ದು ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಸರ್ಕಾರ ಇವಾಗ ಕಳೆದ ಒಂದು ಆರು ತಿಂಗಳು ಒಂದು ವರ್ಷದಿಂದನೂ ಕೂಡ ಹೇಳ್ತಾನೆ ಬರ್ತಾ ಇದ್ದಾರೆ, ಒಂದಿಷ್ಟು ಹೊಸ ಹೊಸ ಮಾನದಂಡಗಳನ್ನ ತಂದಿದ್ರು. ಅದರಲ್ಲಿ ಸ್ವಂತ ಕಾರ್ ಇರುವಂಥವ್ರದ್ದು ರೇಷನ್ ಕಾರ್ಡ್ಗಳನ್ನ ಇಟ್ಕೊಳ್ಳೋಂಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ವೈಟ್ ಬೋರ್ಡ್, ಯೆಲ್ಲೋ ಬೋರ್ಡ್ ಅಲ್ಲ, ಆ ವೈಟ್ ಬೋರ್ಡ್ ಇರುವಂಥವ್ರದ್ದು ಅಂಥವ್ರದ್ದು ಕೂಡ ಕ್ಯಾ ಕಾರ್ಡು ಕ್ಯಾನ್ಸಲ್ ಆಗ್ತಾ ಇದೆ. ನೂರ ಹತ್ತೊಂಬತ್ತು ರೇಷನ್ ಕಾರ್ಡ್ಗಳು ಸ್ವಂತ ಕಾರ್ ಇರುವಂಥವ್ರದ್ದು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಇನ್ನಿದ ವಿವಿಧ ಕಂಪನಿಗಳ ಡೈರೆಕ್ಟರ್ ಹತ್ರನೂ ಕೂಡ ರೇಷನ್ ಕಾರ್ಡ್ಗಳಿದ್ದಾವೆ. ಅವರು ಹಂಡ್ರೆಡ್ ಪರ್ಸೆಂಟ್ ಎಲಿಜಿಬಲೇ ಇರಲ್ಲ. ವಿವಿಧ ಕಂಪನಿ ಡೈರೆಕ್ಟರ್ ಅಂತಂದರೆ ಆಲ್ಮೋಸ್ಟ್ ಅವರು ಜಿ ಎಸ್ ಟಿ ಕಟ್ತಾ ಇರ್ತಾರೆ, ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ, ತುಂಬ ಕೋಟ್ಯಾಧೀಶ್ವರಾಗಿರ್ತಾರೆ. ಅಂದರೂ ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಸರ್ಕಾರ ಅಂಥವ್ರದ್ದೆಲ್ಲ ಮಾಡಬೇಕು. ಬಟ್ ಕೂಲಿ ಮಾಡೋ ಅಂಥದ್ದು, ಒಂದು ಚಿಕ್ಕ ಪುಟ್ಟ ಕಾರ್ ಇಟ್ಕೊಂಡಿದ್ದಾರೆ ಅನ್ನೋರ್ದೆಲ್ಲ ಕೂಡ ಕ್ಯಾನ್ಸಲ್ ಮಾಡಿದರೆ ತಪ್ಪಾಗುತ್ತೆ. ಬಟ್ ಸರ್ಕಾರ ಈ ರೀತಿಯಾಗಿ ಲೀಸ್ಟನ್ನ ಬಿಟ್ಟಿದೆ, ಈ ರೀತಿ ಡಿಸಿಷನ್ನ ತೊಗೊಂಡಿದ್ದಾರೆ. ಇವಾಗ ವಿವಿಧ ಕಂಪನಿ ಡೈರೆಕ್ಟರ್ಗಳ ಹತ್ರ ಇರುವಂಥ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತು ರೇಷನ್ ಕಾರ್ಡ್ಗಳು ಅವ್ರ ಹತ್ರನೂ ಕೂಡ ಇದೆ. ಟೋಟಲ್ ಆಗಿ ಆಲ್ಮೋಸ್ಟು ಒಂದು ಎಂಟು ಲಕ್ಷ ರೇಷನ್ ಕಾರ್ಡ್ಗಳು ಇದೇ ತಿಂಗಳಲ್ಲಿ, ಸಾರಿ ಇವತ್ತೇ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇದೆ. ಆಲ್ಮೋಸ್ಟ್ ಇವತ್ತು ಸಂಜೆ ಅಷ್ಟರಲ್ಲಿ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ತಾರೆ. ಸೊ ಇವಾಗ ನಾನು ಲೀಸ್ಟ್ ಹೇಳಿದ್ದೀನಲ್ವ, ಯಾರ್ಯಾರ ರೇಷನ್ ಕಾರ್ಡ್ಗಳು ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು, ನೀವು ಇದರಲ್ಲೇ ಒಳಪಡ್ತೀರಾ, ನಿಮಗೂ ಇದರಲ್ಲಿ ಯಾವುದಾದ್ರೂ ಒಂದು ಎಲಿಜಿಬಲ್ ಆಗುತ್ತೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡು ಕೂಡ ಇವತ್ತೇ ಕ್ಯಾನ್ಸಲ್ ಆಗ್ತಾ ಇದೆ. ಇವತ್ತು ಕ್ಯಾನ್ಸಲ್ ಆಯಿತು ಅಂದರೆ ಆಲ್ಮೋಸ್ಟ್ ಇನ್ನೊಂದು ಎರಡು ಮೂರು ದಿನ, ಒಂದು ವಾರದಷ್ಟರಲ್ಲಿ ಲೀಸ್ಟನ್ನು ಕೂಡ ಬಿಟ್ಬಿಡ್ತಾರೆ ಕ್ಯಾನ್ಸಲ್ ಆಗಿರುವಂಥವರ ಪಟ್ಟಿನ. ಸೊ ಫೈನಲಾಗಿ ಅವಾಗ ಗೊತ್ತಾಗ್ಬಿಡುತ್ತೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಅಥವಾ ಹಂಗೆ ಗೊತ್ತಾಗಲಿಲ್ಲ ಅಂತಂದರೆ ನೀವು ಡೈರೆಕ್ಟು ಗೂಗಲಲ್ಲೂ ಕೂಡ ಚೆಕ್ ಮಾಡ್ಕೋಬೋದು. ಆಹಾರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿ ರೇಷನ್ ಕಾರ್ಡು ಪಡಿತರ ಚೀಟಿ ವಿವರ ಅಂತ ಬರುತ್ತೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನಿಮ್ಮ ರೇಷನ್ ಕಾರ್ಡನ್ನ ಹಾಕಿದರೆ ಅಲ್ಲಿ ಆ್ಯಕ್ಟಿವ್ ಅಂತ ತೋರಿಸುತ್ತೆ ಅಥವಾ ಇನ್ಆ್ಯಕ್ಟಿವ್ ಅಂತ ತೋರಿಸುತ್ತೆ. ಇನ್ಆ್ಯಕ್ಟಿವ್ ಆಗಿದೆ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿರುತ್ತೆ. ಸೊ ಈಸಿಯಾಗಿ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೊಬೋದು. ಅಥವಾ ಲೀಸ್ಟ್ ಬಿಟ್ಟಾಗ ನಾನು ಲೀಸ್ಟು ಕೂಡ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಇವತ್ತೇ ಆಲ್ಮೋಸ್ಟ್ ಒಂದು ಎಂಟು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ. Thank you for watching.